ತಕ್ಷಣ ಅವ್ರ ಮಂತ್ರಿ ಮಾಡ್ತೀನಿ ಅಂತ ಕಮಿಟ್ಮೆಂಟ್ ಕೊಟ್ಟಿರೋ ಕಣ್ಣು ಅವ್ರು ಕಲೆಕ್ಷನ್ ಮಾಡಕ್ ಕುಂತ ಪರಿಸ್ಥಿತಿ ಈ ರೀತಿ ಇದ್ದಂತ ಟೈಮಲ್ಲಿ ಇವತ್ತು ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಜನರದ ಹಣವನ್ನು ಏನು ಇವತ್ತು ಸೆವೆಂಟಿ ಸೆವೆಂಟಿ ಆಕ್ಟ್ ಸೆವೆಂಟಿ ಕಾಲಮ್ದಲ್ಲಿ ಅದೇ ರೀತಿಯಲ್ಲಿ ಸಿ ಆಕ್ಟ್ ಸಿ ಅಲ್ಲಿ ಕೂಡ ಎಲ್ಲಿ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣವನ್ನು ಬೇರೆ ಕಡೆ ಡೈವರ್ಟ್ ಮಾಡಂತ ಅವಕಾಶ ಇಲ್ಲ ಕಾನೂನಲ್ಲಿ ಎಸ್ ಟಿ ಪಿ ಎಸ್ ಎಸ್ಟಿ ಅದು ಆ ಎಸ್ ಅಲ್ಲಿ ಅದು ಸೆವೆಂಟಿ ಕಾಲಮ್ ಅಂತ ಹೇಳಿ ಕಾನೂನು ಬರ್ತದೆ ಆಕ್ಟ್ ಬರ್ತದೆ ಅವಕಾಶ ಇಲ್ಲ ಅವಕಾಶ ಇಲ್ಲಿದ್ರೆ ಕೂಡ ಸುಮಾರಿಗೆ ನಲವತ್ತೈದು ಕೋಟಿ ರೂಪಾಯಿ ಹಣವನ್ನು ಬೇರೆ ಕಡೆ ಡೈವರ್ಟ್ ಮಾಡಿದ್ರಿ ಇವತ್ತು ಪರಿಶುದ್ಧದ ಪರಿಶುದ್ಧ ಪಂಗಡಿಗಳಿದ್ದಾವ ಮಕ್ಕಳಿಗೆ ಇವತ್ತು ಸ್ಕಾಲರ್ಶಿಪ್ ಇಲ್ಲ ಪ್ರೋತ್ಸಾಹನ ಇಲ್ಲ ಬೋಳಿ ತಂದ ಯೋಜನೆ ಇಲ್ಲ ಇವತ್ತು ಗಂಗಾ ಕಲಿಯಿಂದ ಬೋರ್ವೆಲ್ಗಳು ಇವತ್ತು ಮಹೇಶ್ ಶೈಗಿನ ಕಾರಣ ಪರಿಸ್ಥಿತಿಗಳು ನಾವ್ ಇದ್ದಂತ ಒಮ್ಮೊಬ್ಬ ವಿಧಾನಸಭಾ ಕ್ಷೇತ್ರ ಮೂವತ್ತು ಬೋರ್ಗಳು ಕೊಡ್ತಿದ್ವಿ ಇವತ್ತು ಎರಡು ಬೋರ್ಗಳು ನಮ್ಮ ನಾಚಿಕೇಡಿನ ಸಂಗತಿ ಮಕ್ಕಳೆಲ್ಲರೂ ಉನ್ನತ ಶಿಕ್ಷಣಕ್ಕೆ ಹೋಗ್ಬೇಕಂದ್ರೆ ಪ್ರೋತ್ಸಾಹನ ಸಿಗ್ತಾ ಇಲ್ಲ ಇವತ್ತು ನಾಚಿಕೇಡಿನ ಸಂಗತಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ ಇವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ ಮಕ್ಕಳಿಗೆ ಸರಿಯಾದಂತ ಊಟ ಕೊಡ್ತಾ ಇಲ್ಲ ಪಠ್ಯ ಪುಸ್ತಕ ಕೊಡ್ತಾ ಇಲ್ಲ ಪುಸ್ತಕ ಬೂಟು ಸಾಕು ಇಂಥ ಪರಿಸ್ಥಿತಿಯಲ್ಲಿ ಹಿಂದುಳಿದಂತಹ ಜಾತಿಗಳ ಬಗ್ಗೆ ಅವ್ರ ನಾಯಕ ರಾಹುಲ್ ಗಾಂಧಿ ಅವ್ರು ಹೇಳ್ತಾರ ನಾವು ಕೇಳ್ಬೇಕು ಅಂತವ್ರು ಇವತ್ತು ನಾವೆಲ್ಲ ಇವತ್ತು ಒಂದು ಕಡೆ ಅವ್ರು ಹೇಳ್ತಾ ಇದ್ರು ಏನ್ ಹೇಳ್ತಾ ಇದ್ರು ನಾವು ಈ ಗೃಹಲಕ್ಷ್ಮಿ ಏನು ಇವತ್ತು ಆ ಗೃಹಲಕ್ಷ್ಮಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರ ನೋಡಿ ಆ ಎರಡು ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಹೇಳಿ ಆ ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಅಂದ್ರೆ ಎರಡು ಸಾವಿರ ರೂಪಾಯಿ ಕೊಡೋದು ಕಲಿಸಿದ್ರು ಆ ಕಲಿಸಿದ ನಂತರ ಅವ್ರು ಏನು ಸರಿಯಾದಂತ ಸಮಯಗಳು ಕೊಡ್ತಾ ಇಲ್ಲ ಮತ್ತೆ ಏನೋ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಘೋಷಣೆ ಆಗ್ತಿದೆ ಅಂದ್ರೆ ಅದನ್ನ ಹಾಕಬೇಕು ಕಾಯ್ತಾ ಇದ್ದ ಅಂದ್ರೆ ಪರಿಸ್ಥಿತಿ ನೋಡ್ರಿ ಚುನಾವಣೆಗಳು ಬಂದ್ರೆ ಸಾಕು ಅದನ್ನ ಹಾಕುದು ಏನಂತ ಹೇಳಿದ್ರೆ ನೀವ್ ಜಮಾ ಮಾಡಿ ಹೋಗ್ರಿ ನಾವ್ ಎಲೆಕ್ಷನ್ ಟೈಮ್ ಅಲ್ಲಿ ಬಂದಂತ ಹೇಳಿ ಕಾಂಗ್ರೆಸ್ ಹಾಕಂತ ಹಾಕಿ ಯಾಕಂದ್ರೆ ಎರಡ್ ಎರಡ್ ಸಾವಿರ ರೂಪಾಯಿ ಅಂತ ಹೇಳಿ ಹೇಳ್ತಾರ ಆ ಹೇಳೋದ್ರ ಜೊತೆಲಿ ಆತ ಉಪ ಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ರು ಗೃಹಲಕ್ಷ್ಮಿ ಹಣ ಏನ ಪ್ರತಿ ತಿಂಗಳ ಕೊಡುವಂತ ಅಮೌಂಟ್ ಕೊಟ್ಟಿಲ್ಲಪ್ಪಾ ಅಂತ ಹೇಳಿದ್ರೆ ನಾವ್ ನಾವೇನು ಪ್ರತಿ ತಿಂಗಳ ಕೊಡ್ತೀವಿ ಅಂತ ಹೇಳಿಲ್ಲ ಹೆಂಗ್ ಕಲೆಕ್ಷನ್ ಆಗುತ್ತೇನೋ ಹೆಂಗ ಟ್ಯಾಕ್ಸ್ ಬರುತ್ತೆನೋ ಹಂಗ ರೆಡಿ ಇಲ್ಲ ಇವಾಗ ಇವಾಗ ಹೇಳ್ತಾನ ಪ್ರತಿ ತಿಂಗಳ ಬಂದಿದ್ದಂತ ಅಮೌಂಟ್ ನೀವು ಹೆಂಗ್ ಕಟ್ತೀರೋ ಹಂಗ್ ಕೊಡ್ತೀನಿ ಅಂತ ಹೇಳಿ ಮೊನ್ನೆ ಹೇಳಕ್ಕೆ ಅಲ್ಲಿ ಕೊಡ್ತಾನ ಅದೇ ರೀತಿಯಲ್ಲಿ ಇವತ್ತು ಇವತ್ತು ಎಲ್ಲಾ ವಿಚಾರಗಳಲ್ಲಿ ಒಂದು ಅವ್ರು ಮಾತಾಡುವಂತ ಟೈಮಲ್ಲಿ ನರೇಂದ್ರ ಮೋದಿ ಜವ್ರು ಇವತ್ತು ಏನು